ದೋಸ್ತ ಅಲ್ಲಿ ಹನುಮಂತ ಅಂತ ಕರೀಲೆ.
ನಿನಗೆ ಹೆಂಗ ಅನಿಸ್ತದ ಹಂಗ ಕರೀರಿ.
ಓಕೆ, ಹನುಮಂತನ ಏನಂತಂದ್ರ ಒಂದ್ ರೀತಿಯಲ್ಲಿ ಚಾಪ್ ಆಗೈತಿ ಈಗ. ದೋಸ್ತ ಅನ್ನೋದು ಕರ್ನಾಟಕದ ಒಂದು ಹೊಸ ಟ್ರೆಂಡ್ ನಿರ್ಮಾಣ ಆಗೈತಿ. ಏನ್ ಹೇಳ್ತೀರಿ ಈ ಬಗ್ಗೆ?
ಹೌದು, ಆ, ಅದೆಲ್ಲ ನಮ್ ದೋಸ್ತನ ಪ್ರೀತಿ, ಆ, ಗೆಳೆತನ, ನಮ್ ದೋಸ್ತನ ಆಶೀರ್ವಾದದಿಂದ ಎಲ್ಲಾರು ನಮಗೂ ಎಲ್ಲಿ ಹೋದ್ರು ಹನುಮಂತ ಅನ್ನಂಗಿಲ್ಲ, ಏ ದೋಸ್ತ ದೋಸ್ತ ಅಂತ ಕರೀತಾರ.
ಹ್ಮ್
ಬಾರಿ ಖುಷಿ ಆಗತೈತಿ. ನಮ್ದ big boss ಮನೆಯಲ್ಲಿ ಗೆಳೆತನ ಬಾರಿ ಜಗ್ಗಿ ದಿನ ಉಳ್ಸ್ಕೊಂಡಾರ, ಬಾರಿ ಖುಷಿ ಆಗತೈತಿ.
ಹ್ಮ್
ಅದೆಲ್ಲ ನಮ್ ದೋಸ್ತನಿಂದ.
ಹನುಮಂತಣ್ಣ ಮೂರ್ ತಿಂಗಳ ಒಳಗಡೆ ಇದ್ದ ಊಟ ಸರಿಯಾಗಿಲ್ಲ, ತಳಗಾಗ್ಯಾನ. ಏನ್ ಹೇಳ್ತೀರಿ ಈ ಬಗ್ಗೆ?
ಹಾ, ಇದು ಖರೆ ರೀ, ಇದು ಇದು ಖರೆ.
ಹ್ಮ್ ಏನ್ ಕರಿ ಏನ್ ಏನ್ ಆಗ್ಬೇಕು ಈಗ ಮುಂದ?
ಆ, ಆದ್ರ ಮನೆಗೆ ರೊಟ್ಟಿ ಅನ್ನ ಸಾರು ಅವು ತಿಂತಿದ್ರಿ.
ಅವ್ವ ಏನ್ ಮಾಡ್ಕೊಡ್ತಾರ ಹೋದ ತಕ್ಷಣ ಮನೆಗೆ ಏನ್ ಮಾಡಕ್ ಹೇಳಿ?
ಅಲ್ಲಿ big boss ಮನ್ಯಾಗ ಊಟ ಚಲೋ ಕೊಡ್ತಿದ್ರ, ಆದ್ರ ನಮಗ್ ಹೊಂತಿದ್ದಿಲ್ರಿ.
ಹ್ಮ್ ಹ್ಮ್
ಚಪಾತಿ ಅನ್ನ ಸಾರ ಅದ್ ಕೊಡ್ತಿದ್ರ, ಮತ್ತು ನಮ್ಮ ಉತ್ತರ ಕನ್ನಡ ಊಟ ಸಿಗ್ತಿದ್ದಿಲ್ಲ.
ಹ್ಮ್
ಅದನ್ನ ಉದ್ದೇಶಕ್ಕೆ ಅಷ್ಟ ಸ್ವಲ್ಪ ಇದ್ದಿದ್ದೆ. ಆದ್ರ ಆ ಊಟ ಗೆಲ್ಸೈತಿ, big boss ಮನಿ ಊಟ ಗೆಲ್ಸೈತ್ರಿ.
ಹ್ಮ್
ಆ ಊಟ ಮರೆಯಂಗಿಲ್ಲ. ಆ
ಈ ಸಗಣಿ ನೆಲದ ಮನಿಗೂ ಐಷಾರಾಮಿ ಮನಿ ಒಳಗಡೆ ಇದ್ದಿ, ಯಾರ ಯಾರು ಬಹಳ ಇಷ್ಟ ಆತ್ ನಿನಗ?
ನಮಗೆ ನಮ್ಮ ಮನಿನ ಇಷ್ಟ ರೀ. ಅದ್ ಏಷ್ಯಾಗ ತಲಿ ಹಿಡ್ದ ತಲಿ ಮೂಗ್ ಕಟ್ಟಿ ರಾತ್ರಿ ಮಕ್ಕೊಂಡ್ರ ಮೂಗೆಲ್ಲ ಉರಿದ ಆ ನಮೂನಿ ಏಸಿ ಇತ್ತ.
ಹ್ಮ್
ಆ ಅಲ್ಲಿದ್ದು ಇಲ್ಲಿ ಬಾರಿ ಇದೆ, ಆದ್ರ ನಮಗ ಎ ಸಿ ನಡೆಯಂಗಿಲ್ರಿ.
ಓಕೆ ಹನುಮಂತನ, ಎಲ್ಲಾರು ಕೇಳ್ದಾಗ ಕೇಳ್ತೀನಿ ಅಂತ ನನಗೆ ಬೇಜಾರಾಗ್ಬೇಡ.
ನಾನ್
ಬಂದ ದುಡ್ಡಿಗೆ ಎಷ್ಟು ಅಷ್ಟೇ ಬೇಕಾಗಿಲ್ಲ, ಏನ್ ಮಾಡ್ತೀನಿ ಮುಂದೆ ಅದನ್ನ ಏನ್ ಎದಕ್ಕೂ ಬಳಕೆ ಮಾಡ್ಕೊಂಡ್ ಅಂತ?
ಸರ್ ಮನಿ ಒಂದ್ ಸ್ವಲ್ಪ ಮಾಡ್ಕತೀನಿ, ಚಲೋ ಐತಿ.
ಹ್ಮ್ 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 ಇನ್ನ ಅವರ ಬೆಳಗ್ಗೆ ಅವರ ಜೊತೆ ಮಾತಾಡಿದ್ವಿ ನಾವು, ಯಾವ ಕಾರಣಕ್ಕೂ ಹನುಮಂತ ನೋಡಿದ್ದಿಲ್ಲ, ನಾವು ನೋಡಿದ್ದೆ ಮಾಡ್ಕೋಬೇಕು ಅಂತ ಯಾರು ಅವ್ರ ಇದಕ್ಕೆ ಹೇಳ್ತೀರಿ?
ಇಲ್ಲಿ ಸ್ವಲ್ಪ ಕುರಿ ತಗೊಂಡೆ. ಹ್ಮ್ ಐತ್ ಮಾಡನ್ರಿ,
ನೀವು ಅವರ ಹೇಳ್ದಾಗ ಮುಂದೆ ಹೋಯ್ತೀರಿ ನಂಗ?
ಮಾಡ ಮಾಡ.
ಹಾ.
big boss ಮುಗಿದು ಮೂರ್ ದಿನದ ಬಂದ ನಂತರ ತಮ್ಮೂರಿಗೆ ನಿಮ್ಮೂರಿಗೆ ಬಂದಿದ್ರಿ, ಏನ್ ಮಿಸ್ ಮಾಡ್ಕೊಂಡ್ರಿ? big boss ಅಂತ ತಕ್ಷಣ ಏನ್ ಮಿಸ್ ಆಗುತ್ತೆ ನಿಮ್ಗೆ?
ನಾವ್ big boss ಅಂತ ಫಸ್ಟ್ ಮೈಕ್ ಹುಡುಕ್ತಿವ್ರಿ, ಆಮೇಲೆ ಬೆಳಗ್ಗೆ ಎದ್ರ ಹಾಡ್ ಹಾಕ್ತಿದ್ರ.
ಹಾ.
ಆ ಹಾಡ ಆ ಹಾಡ್ ಕೇಳಿದ್ರ ನಿದ್ದೆ ಎಚ್ಚರ ಆಕಿತ್ತ. ಇವತ್ ಬೆಳಿಗ್ಗೆ ಎಚ್ಚರನ ಆಗಿಲ್ರಿ.
ಅಲ್ಲ, ನೀವು big boss ಹಾಡು ಕೇಳಿದ್ರೆ ನಿಮ್ಗೆ ಹೆಸರು ಆಗ್ತಿತ್ತು ಅಂತಂದ್ರಿ, ಆದ್ರೆ big boss ಮನೆ ಒಳಗೆ ನೀವು ಹಾಡಿರೋ ಹಾಡು ತುಂಬಾ ವೈರಲ್ ಆಗ್ಯಾವ. ಆ ವೈರಲ್ ಆಗಿರೋ ಹಾಡನ್ನ ಹೊರಗಡೆ ಬಂದು ಕೇಳಿದಾಗ ನಿಮ್ಗೆ ಏನ್ ಅನ್ನಿಸ್ತು?
ಹ್ಞೂ ರೀ, ನನಗೆ ನಾ ಎಲ್ಲಿ ಮ್ಯೂಸಿಕ್ ಹೋಗಿ ಹಾಡಿನಂತ ನನಗೆ ಲೆಕ್ಕ ಇರ್ಲಿಲ್ಲ. ಎಲ್ಲ ಮ್ಯೂಸಿಕ್ ಗಿಸಿಕ್ ಹಾಕಿ ಭಾರಿ ಚೆನ್ನಾಗಿ ಮಾಡ್ರ. ನನ್ ಖುಷಿ ಆಯ್ತು. ಅಯ್ಯೋ ಇನ್ನು ಇನ್ನು ಹೆಂಗ್ ಮಾಡ್ತಾರೆ, ಇನ್ನು ಎರಡ್ ಮೂರ್ ಹಾಡು ಎಷ್ಟು ಜಾಸ್ತಿನೇ ಹಾಡ್ತಿದ್, ಎರಡ್ ಲೈನ್ ಜಾಸ್ತಿನೇ ಹಾಡ್ತಿದ್ದೆ ಅಂತ ಅನಿಸ್ತು.
ಇದು ಜಾಸ್ತಿನೇ ಹೇಳ್ತಿದ್ದೆ ಅಂತ. ಹಾ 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 ರೈಟ್.
ಅವಾಗ ಸುಮ್ಮ ಅಲ್ಲಿ ಅಲ್ಲಿ ನಮ್ ದಿವ್ಸ ಕಳಿಬೇಕಲ್ಲ ಹೆಂಗ.
ಇಲ್ಲ, ನಿಮಗೆ ಟೈಮ್ ಪಾಸ್ ಮಾಡಕ ಒಂದ್ ಹಾಡು ಹೇಳ್ತಿದ್ರಿ, ಆದ್ರೆ ನಿಮ್ಮ ಹಾಡುಗಳು ಸಿಕ್ಕಾಪಟ್ಟೆ ವೈರಲ್ ಆದ್ವು.
ಹಾ ಹಂಗ ಹೌದು.
ಅವ್ನ ನೋಡಿದ್ರೆ ನಿಮ್ಗೆ ನೀವು ಮನೆ ಒಳಗಡೆ ಇದ್ರಿ, ಆದ್ರೆ ಹೊರಗಡೆ ಹೊರ ಜಗತ್ತಿನಲ್ಲಿ ಮಾತ್ರ ಹನುಮಂತ ಅವ್ರದೇ ಸೌಂಡ್ ಅಷ್ಟೊಂದು ಮಟ್ಟಿಗೆ ಹಾಡು ಫೇಮಸ್ ಆಗಿದ್ವು. ಈ ಹಾಡಿನ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಯಾಕಂದ್ರೆ ನಿಮ್ಮ ನೆನಪಿನ ಒಂದು ನೆನಪು ಮಾಡ್ಕೊಂಡು ಹೇಳ್ತಾ ಹಾಡಲ್ಲ, ಸಿಚುವೇಶನ್ ತಕ್ಕಂಗೆ ಹಾಡು ಹೇಳ್ತಾ ಇದ್ರಿ ನೀವು ಅಲ್ಲಿ.
ಹಾ ಹಂಗಾಗಿ ನಮ್ಮ ನಾವು ಭಜನೆ ಪದ ಹಾಡ್ತಿದ್ದಲ್ಲ, ಜಾನಪದ ಹಾಡ್ತಿದ್ದಲ್ಲ, ಹಂಗಾಗಿ ಹಾಡ್ತಿದ್ರ ಸುಮ್ ಬಾಯಿಗೆ ಬಂದಿದ್ದು ಹಾಡ್ತಿದ್ದೆ ಹಂಗ.
ಹಾ ಇವತ್ತಿನ ವೇದಿಕೆ ಕಾರ್ಯಕ್ರಮದ ಬಗ್ಗೆ ಮಾತಾಡ್ಬೇಕು. ರಾಥೋಡ್ ಸರ್ ಮಾತಾಡಿದ್ರು, ಹೋಟೆಲ್ ಸರ್ ಮಾತಾಡಿದ್ರು. ನಮ್ಗೆ ಖುಷಿ ಅನ್ಸಿತ್ತಂದ್ರೆ ರಾಥೋಡ್ ಸರ್ ಒಂದ್ ಮಾತು ಹೇಳ್ತಾರೆ, ಶಿಷ್ಯ ತುಂಬಾ ಬೆಳೆದ, ನಾವು ಶಿಷ್ಯ ಅಂತ ಹೇಳ್ಕೊಳಕ್ ನಮಗೆ ಭಯ ಆಗುತ್ತೆ, ಅಷ್ಟೊಂದು ಬೆಳೆದ ಅನ್ನೋದು ಒಂದ್ ಕಡೆ. ಇನ್ನು ವಡ್ರ ಸರ್ ತುಂಬಾ ನಿಮಗೆ ನೀವೇ ಹೇಳಿದ್ರಿ, ಅವ್ರ ಹೊಟ್ಟೆಗೆ ನಾ ಸಾಲಿ ಬಿಟ್ಟಿದ್ದೆ ಅನ್ನೋ ಮಟ್ಟಿಗೆ ಹೇಳಿದ್ರಿ. ಹೇಗೆ ಅವ್ರ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಿ?
ಹೌದ್ ಸರ್, ಸರ್ ನಮಗ ಆವಾಗ ತಿದ್ದಿ ಬುದ್ಧಿ ಹೇಳಿಲ್ಲ ಅಂದ್ರೆ ನಾವ್ ಇನ್ನೂ ಇಷ್ಟು ದಾರಿ ಅನ್ಕೊಂತಿದ್ದಿಲ್ಲ.
ಹ್ಮ್
ಒಡ್ರ ಸರ್ ಆಗ್ಲಿ, ಆಟೋಡ್ ಸರ್ ಆಗ್ಲಿ, ಕುರಟ್ಟಿ ಸರ್ ಅವಾಗಿದ್ರು ನಮ್ಗೆಲ್ಲ.
ಹ್ಮ್ ಇಲ್ಲ, ನೀ ಇದ್ದಾಗಿಲ್ಲ, ಹೋದ್ರು ಅವ್ರು ಅವಾಗ.
ಹ್ಮ್ ನಾ ಇದ್ದಾಗಿಲ್ಲ.
ಹ್ಮ್
ಅವಾಗ ಸರ್ ಎಲ್ಲ ನಮಗ, ನಾನ್ ಕುರಿ ಹೋಗ್ಬಿಡ್ತಿದ್ದೆ ಸರ್, ಅದ್ ಎರಡು ಹುಡುಗರು ಕರ್ಕೊಂಡ್ ಬರ್ತಿದ್ರು ಎತ್ಕೊಂಡ್ ಹೋಗಕ.
ಯಥಾಕೆ ಬರ್ಲಿ ಅವ್ರನ್ನ ಅಂತೇಳಿ.
ಹಾ, ಎತ್ತಾಕೊಂಡ್ ಬರ್ರಿ ಸರ್, ಆರಾಮಿಲ್ಲ ಅಂದ್ರೆ ಬಿಡ್ತಿದ್ದಿಲ್ಲ ಬಂದ್. ಆದ್ರ ಬಾರಿ ಇದ್ ಮಾಡ್ರಿ ಸರ್. ಅವಾಗ ನಮ್ಗೆಲ್ಲ ಪ್ರತಿಭಾ ಕಾರಂಜಿಗಾಗ್ಲಿ ಸರ್ ಎಲ್ಲ ಹಾಡ್ ಆಡಿಸ್ತಿದ್ರು, ಡ್ಯಾನ್ಸ್ ಮಾಡೋದು.
ಏ ತಡಿ ವೀರೇಶ್, ಒಂದ್ ಬೈಟ್ ತಗೋತೀನಿ ತಡಿನ.
ನಮ್ಗೆ ಸಣ್ಣವಿರ್ತಾಗಿಂದ ಹಾಡಿನ ಅಭ್ಯಾಸ ಇದೆ.
ಓಕೆನಾ, ನೀವು ಆರಾಮ್ ಬರೋದು ಬೈಟ್ ಆಮೇಲೆ ತಗೋಬೇಕು.
ನೀವು ಈ- ಈ ಗುರುಗಳನ್ನ ಎಷ್ಟು ನೆನೆಸಿದ್ರು ಅಷ್ಟೇ ರೀತಿ ಈಗ ನಿಮ್ಮೂರಿನಲ್ಲಿ ನಾವು ಒಂದಷ್ಟು ಈ ಎರಡ್ ಮೂರು ದಿನ ಮಾತಾಡ್ತಾ ಇದ್ದಾಗ ಹನುಮಂತು ಅಂತ ಆ ಒಂದು ಪ್ರತಿಭೆ ಇಡೀ ಜಗತ್ತಿಗೆ ಪರಿಚಯದಾಗಿದ್ದಾರೆ. ನಮಗಿಲ್ಲಿ ಅವ್ರ ಮೂಲಕ ಒಂದು ಏನು ಸಂಗೀತ ಶಾಲೆ ನಮ್ಮೂರಿನಲ್ಲಿ ಇದಾಗಬೇಕು ಅನ್ನೋ ಒಂದು ಇದೆ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಏನಾದ್ರು ಯೋಚನೆ ಮಾಡ್ತೀರಾ?
ಮಾಡಣ್ರಿ ಮಾಡಣ್ರಿ, ಕಾಕರಿಗೆಲ್ಲ ಹೇಳಿನಿ, ಮಾಡಿ ಮಾತಾಡೀನ್ರಿ, ಮುಂದಕ್ಕೆ ಮಾತಾಡ ಮಾಡ.
ಹಾ ಹ್ಮ್ ಓಕೆ. ಹಾ big boss ಗೆಲ್ಲಿಸಿದಂತ ಎಲ್ಲಾ ಕರ್ನಾಟಕ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಯಾಕಂದ್ರೆ ಐದು ಕೋಟಿ ಓಟ್, ಐದು ಕೋಟಿಗೆ ಚಿಲ್ಲರೆ, ಅಷ್ಟೊಂದು ಮತಗಳು ಯಾರಿಗೂ ಸಿಗ್ಲಿಕ್ಕಿಲ್ಲ, ಊಹೆನೂ ಮಾಡ್ಕೊಂಡಿರ್ಲಿಕ್ಕಿಲ್ಲ. ನಿಮಗ ಆ ಮತಗಳ ಸಂಖ್ಯೆ ಕೇಳಿದಾಗ ಏನ್ ಅನಿಸ್ತು?
ನಾನ್ ಕೇಳಿದಾಗ ಯಾವಾಗ ಶಾಕ್ ಆತ, ಅಯ್ಯೋ ಇಷ್ಟು ಓಟ್ ಯಾರು ಹಾಕಿದ್ರು ಪಾಯಪ್ಪ ಅಂತ ಹೇಳಿ.
ಹಾ
ಇಲ್ಲಿ ನೋಡ್ತೀನಿ ಎಲ್ಲ ಇಡೀ ಕರ್ನಾಟಕ ಜನತೆ ಅವರು ಪ್ರೀತಿ ಪ್ರೀತಿಯಿಂದ ಹಾಕ್ಯಾರ. ನಾನು ನನ್ ನನಗ ಬಿದ್ದು ಅಂತೇಳಿ ನಾನು ದೇವರಾಣಿ ಅನ್ಕೊಂಡಿದ್ದೆ.
ಈಗ ಅನ್ಸಲ್ದು.
ಈಗ ಅನ್ಸ್ಬಾರ್ದು ಎಲ್ಲ.
ಸುದೀಪ್ ಸರ್ ಒಂದ್ ಮಾತು ಹೇಳ್ತಾರ. ತಡಿ ಸರ್ ಒಂದ್ ನಿಮಿಷ.
ಈಗ ಕೊನೆಯದಾಗಿ ಸುದೀಪ್ ಅವ್ರ ಬಗ್ಗೆ, ಸುದೀಪ್ ಸರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಯಾಕಂದ್ರೆ ಅವರನ್ನ ಹತ್ತಿರದಿಂದ ನೋಡೋದೇ ಇದು, ಅಷ್ಟು ದೂರದಿಂದ ಅಲ್ಲಿ ಮಾತಾಡಿದ್ರಿ, ಏನ್ ಅನಿಸ್ತು?
ತಡಿಪಾ, ನೀವು ಆರಾಮ್ ಬರ್ರಿ ಅಂತ ನಾ ಹೋಗ್ತೀನಿ. ಕಾರ್ನಾಗ ಬರೋರ್ ನಾವು ಬೈಕ್ ನಿಂತ್ಕೊಂತ ನಾನೇನ್ ಇಲ್ಲ ಐತಿಲ್ಲ, ಒಂದ ನಿಮಿಷ ಬೈಕ್ ಬೈಕ್ ಅಷ್ಟೇ.
ಆ ನಾವು ಸುದೀಪ್ ಸರ್ ಸಿನಿಮಾದಾಗ ಪಿಕ್ಚರ್ದಾಗ ಟಿವಿಯಾಗ ನೋಡ್ತಿದ್ವಿ. ಅಲ್ಲಿ ಹತ್ರ ನಾನು ಫಸ್ಟ್ ಹೋದಾಗೂ ಸುದೀಪ್ ಸರ್ ಭೇಟಿಯಾಗಿಲ್ಲ, ನಾನು ಹಂಗ ಡೈರೆಕ್ಟ್ ಮನಿ ಒಳಗ್ ಹೋಗಿದ್ದೆ. ಅವತ್ ಸುದೀಪ್ ಸರ್ ಮನಿ ಒಳಗ್ ಬಂದಾಗ ವಾ ಹ್ಮ್ ಹೆದರಿಕೆ ಫುಲ್.
ಹಾ ಕೈ ಕೊತ್ಕೊಂಡು
ಆದ್ರ ಅದ್ರಾಗ ಬೇರೆ ಕೈ ಹಿಡ್ಕೊಂಡಿದ್ರು ಸರ್, ಅವ್ರ ಕೈ ನಡಗಾಕತ್ತಿತ್ತು.
ಹಾ ಏನ್ ಆ ಕ್ಷಣದ ಬಗ್ಗೆ ಹೇಳಿ ಸರ್ ನಂಗೆ.
ಆ ಕ್ಷಣದ ಬಗ್ಗೆ ಹೇಳಾಕತ್ನಿಲ್ಲ, ತುದಿಯಾಗ ಬಂದ್ ಬಂದ್ ಹೋಗೈತೆ.
ದೊಡ್ಡ ಸಂಭ್ರಮ ಆಯ್ತು ಇವತ್ತು, ಒಂದು ದೊಡ್ಡ ಹಬ್ಬದ ತರನೇ ಆಗಿದೆ. ಏನ್ ಹೇಳಕ್ ಇಷ್ಟಪಡ್ತೀರಿ ನಿಮ್ಮ ಗೆಲ್ಲಿಸಿದ ಜನಕ್ಕೆ, ನಿಮ್ಮ ಊರಿನ ಜನಕ್ಕೆ, ಹಿರಿಯರಿಗೆ?
ತಕೋರ್ಲೆ ಎಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ರೀ.
ಹ್ಮ್
ಯಾಕಂದ್ರ ನನ್ ಮೇಲೆ ಇಟ್ಟಿರೋ ಪ್ರೀತಿ, ಆ, ನಂಬಿಕೆ ಅದ್ ಬಾರಿ ನನಗ ಖುಷಿ ಕೊಡಾಕತೈತ್ರಿ. ಇವತ್ತ ನನ್ನ ಮೂರ್ ದಿನ ಮೂರ್ ತಿಂಗಳ ಆದ್ಮೇಲೆ ನಮ್ಮ ಊರಿಗೆ ಬಂದಿನಿ. ಬಾರಿ ಖುಷಿಯಿಂದ ಬಾರಿ ಆ, ಇದರಿಂದ ಆ, ಸ್ವಾಗತ ಮಾಡ್ಕೊಂಡಾರ. ಅವ್ರು ನಮ್ಮ ಊರಿನ ಗುರು ಹಿರಿಯರಿಗೂ ಹಾಗೂ ಎಲ್ಲಾ ಅಕ್ಕಪಕ್ಕ ಹಳ್ಳಿಯಿಂದ ಬಂದಂತ ಎಲ್ಲಾ ನಮ್ಮ ಆ
ಬಿಗ್ ಬಾ big boss ಅಂದ್ರೆ ಹನುಮಂತ ಅವ್ರಿಗೆ ಏನು?
ಆ
big boss ಅಂದ್ರೆ ಹನುಮಂತ ಅವ್ರ ದೃಷ್ಟಿಯಲ್ಲಿ ಏನ್ ನೆನಪಾಗುತ್ತೆ ಅಂತ big boss ಅಂದ ತಕ್ಷಣ?
big boss ಅಂತ big boss ದನಿ ನೆನಪಾಗತ್ರಿ. ಇದು big boss ಹನುಮಂತ, ನಿಮ್ಮ ಮೈಕ್ ಅನ್ನು ಧರಿಸಿಕೊಳ್ಳಿ ಅಂತಿದ್ರು ಒಂದ್ಸಲ ಮೈಕ್ ತೆಗೆದಾಗ.
ಈ ಹನುಮಂತ ಅವರು ಹನುಮಂತ ಅವರು ಬರೀ ಪಂಚಿ ಲುಂಗಿ ಮೇಲೆನ big boss ಅಂದು ಗೆಲ್ ಗೆದ್ಕೊಂಬಂದ್ರು, ಅದೇ ಒಂದ್ ಬ್ರ್ಯಾಂಡ್ ಆಯ್ತಾ ಅಂತ.
ಅವೆಲ್ಲ ಭಾರಿ. ಇದೇ ಬ್ರ್ಯಾಂಡ್ ರೀ.
ಕರ್ನಾಟಕಕ್ಕೆ ಒಂದು ದೊಡ್ಡ ಬ್ರ್ಯಾಂಡ್ ಮಾಡ್ಬಿಟ್ಟಿರೋದ್ನ ಅಂತ
ಇಲ್ಲ ಇಲ್ರಿ, ಬ್ರ್ಯಾಂಡ್ ಏನಿಲ್ಲ, ನಾನ್ ಮುಂಚೆಯಿಂದಾನೆ ಹಂಗಾದಿನ.
ನಿಮ್ಮ ಪ್ರತಿದಿನದ ಉಡುಪೆ.
ಹೌದ್ ಹಾ
ಮುಂದೆ ಮುಂದೆ ಯಾವ ಶೋಗಳಲ್ಲಿ?
ಮಾಡಕತ್ತೀವ್ರಿ. ಈಗ ಇದೊಂದು ಹೊಸ ಶೋ ಬರತೈತಿ, ಅದ ಕಲರ್ಸ್ ಅಲ್ಲಿ
ಹನುಮಂತ ಅವರೇ, ಕಂಗ್ರಾಚುಲೇಷನ್ ಫಸ್ಟ್ ಆಫ್ ಆಲ್.
ಧನ್ಯವಾದ.
ತಾವು ಬಿಗ್ ಬಾಸ್ ನಲ್ಲಿ ಒಬ್ಬ ಕುರಿಕಾಯಿ ಹುಡುಗನಾಗಿ ಹೋಗಿ ಚಾಣಾಕ್ಷತನದಿಂದ ಎಲ್ಲರನ್ನ ಆ, ಗೆದ್ದು ಮನಸ್ಸನ್ನ ಗೆದ್ದು ಬಂದಿದ್ದೀರಿ. ಏನ್ ಅನ್ಸುತ್ತೆ? ಇವತ್ತು ನಿಮ್ಮ ಊರಿನಲ್ಲಿ ಸಂಭ್ರಮ ಮನೆ ಮಾಡಿದೆ. ಇವತ್ತು ಬೆಳಗಿನಿಂದ ಕೂಡ ಎಲ್ಲರೂ ಕೂಡ ಡಿಜೆ ಹಾಡನ್ನು ತಮ್ಮನ ಹಾಡಿನ ಮೂಲಕ ಕುಣಿ ಕುಪ್ಪಳಿಸಿದ್ರು. ಈ ಮೂಲಕ ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ಆ ಬಾಳ ಖುಷಿ ಆಗಕತ್ತೈತ್ರಿ. ನಾನು ಅದ ಅಂದ್ನಲ್ಲ, ಎಲ್ಲರಿಗೆ ಹೇಳಿ ಹೇಳಿ ಬಾಯ್ಪೇಟ್ ಆಗ್ಬಿಟ್ಟದ ಅದೊಂದ್ ಮಾತು.
ಓಕೆ, ಹ್ಮ್ ಖುಷಿ.
ಬಾಳ ಅಂದ್ರ ಬಾಳ ಖುಷಿ ಆಗಕತ್ತೈತ್ರಿ. ಎಲ್ಲ ನೀವು ಎಲ್ಲ ಮಾಧ್ಯಮದವ್ರು ಬೆಳಗಿಂದ ನನ್ನ ಹಿಂದ ಹತ್ತೀರಿ. ನೀವು ಊಟ ಮಾಡಿಲ್ಲ, ನಾನು ಊಟ ಮಾಡಿಲ್ಲ. ಬಾಳ ಖುಷಿ ಆಗತ್ತೆ. ಎಲ್ಲ ನಮ್ಮ ಪಾಂಡವ ಜನ ಇಡೀ ನಮ್ಮ ತಾಲೂಕಿನ ತಾಲೂಕಿನ ಜನ
ಎ- ಎರಡೇ ನಿಮಿಷದಲ್ಲಿ ಹೇಳೋದಾದ್ರೆ, big boss ನಲ್ಲಿ ಯಾವ ರೀತಿ ಆಟ ಆಡಿದ್ರಿ, ನಿಮ್ ಜೊತೆ ಯಾವ ರೀತಿ ಎಲ್ಲ ನಿಮ್ ಜೊತೆ ಆಟಗಾರರು ಇದ್ರು, ಅವರನ್ನ ನೀವು ಯಾವ ರೀತಿ ಮನ್ಸಿದ್ರಿ, ಏನೇನು ಸ- ಸಂದರ್ಭಗಳನ್ನು ಒದಗಿ ಬಂದಿತ್ತು ಅಲ್ಲಿ ಎದುರಿಸುವಂತ ಸಂದರ್ಭಗಳು, ಅದನ್ನ ಎರಡೇ ನಿಮಿಷದಲ್ಲಿ ಹೇಳ್ಬಿಡ್ರಿ.
ಎದುರಿಸಂತ ಸಂದರ್ಭಗಳ ಬಂದಿಲ್ರಿ.
ಆಟದಲ್ಲಿ ಆಟದಲ್ಲಿ
ಆಟದಲ್ಲಿ ನನ್ ನನ್ನ ಆಟನ ಆಡಿನ್ರಿ, ಅವ್ರ ಆಟ ಅವ್ರು ಆಡಿದ್ರು. ಆಟದಲ್ಲಿ ಮತ್ತೆ ಗೆಲುವು ಸೋಲು ಎಲ್ಲರಿಗೂ ಇದ್ದಿತ್ತು. ನಾನು ಸೋತೀನಿ, ಅವರು ಸೋತಾರ. ಲಾಸ್ಟಿಗೆ ನಾನು ಆಟನ ಗೆದ್ದಿ ಎಲ್ಲ ಇಡೀ ಕರ್ನಾಟಕ ಜನ, ನಾ ಗೆದ್ದಿಲ್ಲ, ಇಡೀ ಕರ್ನಾಟಕ ಜನತೆ ನನ್ನ ಓಟ್ ಹಾಕಿ ಗೆಲ್ಸಿದ್ದಾರೆ.
ಮು- ಮು- ಮುಂದಿನ big boss ಗೆದ್ದು ಬಂದಿದ್ರಿ, ಈಗ ಮುಂದಿನ ಜೀವನ ಏನು, ಏನೇನ್ ಮಾಡ್ಬೇಕಂತ ಅನ್ಕೊಂಡಿದ್ರಿ, ಏನು ಚ- ಮುಂದಿನ ಕಾರ್ಯಕ್ರಮಗಳು ಏನ್ ಇರ್ತಾವ ನಿಮ್ದು ಅಂತ?
ಅದೇ ಈಗ ಕಾರ್ಯಕ್ರಮ ರೀ, ಈಗ ಶೋ ಮಾಡಕತ್ತೀವಿ. ಆ ಶೋ ಮಾಡ್ಕೊಂಡ್ ಹಂಗ ಕಾರ್ಯಕ್ರಮ ಅಲ್ಲಿ ಇಲ್ಲಿ ಜಾತ್ರಾ ಫಂಕ್ಷನ್ ಎಲ್ಲ ಮಾಡ್ಕೊಂಡು ನಾನು ಅನ್ಕೊಂಡಿದ್ದೆ ಹೊರಗ್ ಬಂದಿದ್ದಾಗ ಹೆಂಗ್ ಇರ್ತೈತೆ ಅಂತೇಳಿ. ಆ ಹೊರಗ್ ಬಂದಿಂದಾಗ ನನಗೆ ನಂಬಕ ಒಂದು ಎಷ್ಟು ಜನ ಪ್ರೀತಿ, ಎಷ್ಟು ಅವ್ರ ಪ್ರೀತಿನ ಅದ ನನಗ ಬೇರೆ ತರನ ಖುಷಿ ಕೊಡಕ್.
ಹನುಮಂತ ಅವರ ವ್ಯಕ್ತಿತ್ವ ಇಲ್ಲಿವರೆಗೂ ಜಿ ಕನ್ನಡದಲ್ಲಿ ಬೇರೆ ಇತ್ತು ಹಾಡು ಹಾಡಬೇಕಾದ್ರೆ. big boss ಹೋದ್ಮೇಲೆ ಅವ್ರ ವ್ಯಕ್ತಿತ್ವ, ಮುಗ್ಧತೆ ಇಡೀ ರಾಜ್ಯಕ್ಕೆಲ್ಲ, ಇಡೀ ದೇಶಕ್ಕೆ ಗೊತ್ತಾಗಿದೆ. ಆ ಮುಗ್ಧತೆ ಬಗ್ಗೆ ಏನ್ ಹೇಳ್ತೀರಿ?
ಅಲ್ಲ, ನಾನು ಇರೋದ ಹಂಗ್ರಿ, ಹಂಗ ಏನ್ ಹೇಳ್ಬೇಕು ಗೊತ್ತಾಗೋದು.
ಹ್ಮ್ ಈ ಹನುಮಂತ ಅವ್ರ ಮುಗ್ಧತೆ ಬರೀ ಆರ್ಟಿಫಿಷಿಯಲ್, ಅವರು ನಾಟಕ ಮಾಡ್ತಾರ, ಡ್ರಾಮಾ ಮಾಡ್ತಾರ ಅಂತ ಆರೋಪ ಇದೆ ಒಂದು ಜನರಲ್ಲಿ, ಜನರು ಕೇಳ್ತಾರ ಅದು. ಅದ್ರ ಅಂತರ್ಗೆ ಏನು ಉತ್ತರ ಕೊಡ್ತೀರಿ ನೀವು ಅಂತ?
ಏನಿಲ್ರಿ, ನಾ ಅದ್ ಏನ್ ಮಾತಾಡೋದು
ಹ್ಮ್
ನಿಮ್
ಗೊತ್ತಾಗ
ಹ್ಮ್ ಹ್ಮ್ big boss ಅಲ್ಲಿ ದೋಸ್ತರು ಅಂತ ಇದ್ರಿ, ಧನರಾಜ್ ಅವರು ನಿಮ್ದು ಒಳ್ಳೆ ಸಂಬಂಧ ಇತ್ತು.
ಚಾಣಾಕ್ಷತನ.
ಆ ದೋಸ್ತಿ ಮಿಸ್ ಮಾಡ್ಕೊಳ್ತಾ ಇದ್ರೆ ಏನೋ ಈಗ?
ಅದ ಈಗ ಶೋನ ಮುಗ್ದೈತಲ್ರಿ. ಎಲ್ ದೋಸ್ತ್ ಎಲ್ಲ ಇಡೀ big boss ಮನಿನ ಮಿಸ್ ಮಾಡ್ಕೊಳಕತ್ತ ಎಲ್ಲಾರು.
ಹ್ಮ್
ಈಗ ಬಂದಿಂದ ಒಂದ್ ಸ್ವಲ್ಪ ಇಲ್ಲಿ ತಗೊಳಕ್ ಸ್ವಲ್ಪ ಕಷ್ಟ ಆಗತೈತಿ. ಅಲ್ಲಿ ಮೂರ್ ತಿಂಗಳ ಏನ್ ಸೌಂಡ್ ಇಲ್ಲ, ಏನಿಲ್ಲ, ಯಾರು ಹುಷಾರು ಇಲ್ಲ, ಫೋನ್ ಇಲ್ಲ, ಏನಿಲ್ಲ. ಅಲ್ಲಿದ ಬೇರೆ ಐತ್ರಿ. ಈಗೆಲ್ಲ ಬಂದ್ ಇಲ್ಲಿ ಎಲ್ಲಾ ಸೌಂಡ್ ಕೇಳಾಕತ್ತಿ ಒಂದ್ ಥರಾನ ಆ ಇದಾಗತೈತಿ.
big boss ಬಗ್ಗೆ ಒಂದು ಒಂದು ಸರ್ಕಲ್ ಇದ್ದಂಗೆ, ಒಂಥರ ಜೈಲ್ ಇದ್ದಂಗೆ ಇತ್ತು. ನೀವೆಲ್ಲ ಓಡಾಡ್ಕೊಂಡಿದ್ದವರು, ಕುರಿಗಳ ಜೊತೆ ಇರ್ಬೋದು, ರಾಜರಂತ ಓಡಾಡಿರ್ಬೋದು. ಅಂತಲ್ಲಿ ಒಂದ್ ಮೂರ್ ತಿಂಗಳು ಅಲ್ಲಿ ಇರ್ಬೇಕಂದ್ರೆ ಹೆಂಗ್ ಅನಿಸ್ತು ನಿಮ್ಗೆ ಅಂತ?
ಈ ಮೂರ್ ತಿಂಗಳ ಫಸ್ಟ್ ಹೋದಾಗ ಸ್ವಲ್ಪ ಬೇಜಾರಾಗೈತ್ರಿ. ಆಮೇಲೆ ಬರ್ತಾ ಬರ್ತಾ ದೋಸ್ತರು, ನಾ ದೋಸ್ತನ ದೋಸ್ತಿ ಆಗಿಂದಾಗ ಈ ಕಡೆ ಸ್ವಲ್ಪ ಆ ಅಲ್ಲಿ ಇದಕ್ಕ ಆಟ ಆಡ್ಬೇಕು, ನಾ ಮಾಡ್ಬೇಕು ಅನ್ನೋದ್ ತಲೆಯಾಗ ಬಂತ್ರಿ.
ಹಂಗಾಗಿ ಸ್ವಲ್ಪ ಇಲ್ಲಿ ಸ್ವಲ್ಪ ಮರ್ತ ನಾವ್ ಬಂದಿರೋ ಕೆಲಸ ಮಾಡೋಣ ಅನ್ನೋ ಉದ್ದೇಶಕ್ಕೆ ಆಟಗಳನ್ನು ಚೆನ್ನಾಗ.
big boss ಫಸ್ಟ್ ಹೊರಗೆ ಒಂದ್ ಮಾತು ಹೇಳಿರ್ತೀರಿ ನೀವು, ಆ ಮನೆ ನೋಡೋದಕ್ಕೆ ಒಂಥರ ಭಯ ಆಯ್ತು ಅದು ಇದು ಅಂತಂದು. ಹೊಳ್ಳಿ ಬರ್ತಾ ಒಂದು ಕಪ್ ಎತ್ಕೊಂಡ್ ಬರ್ತೀರಿ.
ಹ್ಮ್
ಈಗ ಇದ್ರ ಮಧ್ಯೆ ಆದಂತ ಬೆಳವಣಿಗೆಗಳು ನಿಮ್ಗೆ ಯಾವ ರೀತಿ ನೆನಪುರ್ತಾವ?
ಆದ್ರೆ ನಾನ್ ಹೋದಾಗ ನಾನ್ ಕಪ್ ಗೆಲ್ತೀನಿ ಅಂತ ಕನಸ್ ಮನಸ್ಸಿನಾಗ ಅನ್ಕೊಂಡ್ ಹೋಗಿದ್ದಿಲ್ಲ. ಏನ ಇವೆಲ್ಲ ನಮ್ ದೋಸ್ತರು ಸೇರಿ ಏನ ಇದೊಂದು ಸುದೀಪ್ ಸರ್ ಲಾಸ್ಟ್ ವರ್ಷ ಶೋ ಮಾಡದ, ಇದೊಂದು ಸುದೀಪ್ ಸರ್ ಇರೋದ್ರಾಗ ಹೋಗಿ ಮುಗಿಸ್ಕೊಂಡ್ ಬಂದ್ಬಿಡು ಅಂತಂದ್ರು. ಆ ಉದ್ದೇಶಕ್ಕೆ ಹೋದವ. ಅದು ಎಲ್ಲ ಈ ಆಟ ಚಲೋ ಆಡಿದೆ, ಇಡೀ ಕರ್ನಾಟಕ ಜನತೆ ನನ್ಗೆ ಓಟ್ ಹಾಕಿ ಗೆಲ್ಸ್ಯಾರ್ರಿ. ಇದನ್ನ ಹೇಳಕ್ ಇಷ್ಟ.
ರಾಜ್ಯದ ಜನರಿಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಹಳ್ಳಿ ಪ್ರತಿಭೆಗಳಿಂದ?
ಹಳ್ಳಿ ಪ್ರತಿಭೆಗಳಿಂದ ಆ ಅಂದ್ರೆ ಎಲ್ಲರೂ ಓಟ್ ಹಾಕಿ ನನಗೆ ಗೆಲ್ಸ್ಯಾರ್ರಿ. ಅದು ನನ್ ಗೆಲುವಲ್ಲ, ಇಡೀ ಕರ್ನಾಟಕದ ಜನತೆ ಓಟ್ ಹಾಕಿ ಹನುಮಂತ ಗೆಲ್ಲೇಬೇಕಂತೇಳಿ ಓಟ್ ಹಾಕಿ ಐದು ಕೋಟಿ ಮ್ಯಾಗ ಓಟ್ ಹಾಕಿ ನನ್ ಗೆಲ್ಸ್ಯಾರ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ನಿಮ್ಮ ಈ ಪ್ರೀತಿ ಅಭಿಮಾನಕ್ಕೆ ನಾನು ಸದಾ ಚಿರಋಣಿ.
ಇದು.
ಈಗ ಉತ್ತರ ಕರ್ನಾಟಕದ ಫಸ್ಟ್ ಟೈಮ್ ಅಂದ್ರೆ big boss ವಿನ್ ಆಗಿದ್ದು, ತಾವು ಅದು ಹಳ್ಳಿಗಾಡಿನಿಂದ ಹೋಗಿ ಇಲ್ಲಿ ವಿನ್ ವಿನ್ ಆಗಿ ಬಂದ್ರಿ.
ಆ, ಅದ ಸರ್, ಅದ ಬಾಳ ಖುಷಿ ಆಗತೈತಿ. ಉತ್ತರ ಕರ್ನಾಟಕದಿಂದ ನಾನು
ಹ್ಮ್
ಬಾರಿ ಖುಷಿ ಆಗತೈತ್ರಿ.
ಹ್ಮ್ ಅಲ್ಲ, ಒಬ್ಬ ಕುರಿಕಾಯ ಹುಡುಗ ಈ ಹಂತಕ್ಕೆ ಬೆಳೆದಿದಾನಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಎಲ್ಲ ನಿಮ್ಮ ಎಲ್ಲ ಕರ್ನಾಟಕ ಜನತೆ ಆಶೀರ್ವಾದ ರೀ, ಎಲ್ಲ ದೇವರ ಆಶೀರ್ವಾದ.
ಹ್ಮ್ ಹ್ಮ್ ಈಗ ಬೇರೆ ಬೇರೆ ಸೀಸನ್, ಈಗ ನೆಕ್ಸ್ಟ್ ಇನ್ನೊಂದು ರಿಯಾಲಿಟಿ ಶೋ ಹೋಗ್ತಾ ಇದೀರಿ.
ಹ್ಮ್, ಅದು ಹೊಂಟೀನ್ರಿ ಈಗ. ಅದು ಇನ್ನೊಂದ್ ಎರಡು ಹೊಸ
ಗರ್ಲ್ಸ್ ವರ್ಸಸ್ ಬಾಯ್ಸ್.
ಹಾ, ಅದ್ರ
ಹ್ಮ್ ಹ್ಮ್ ಈಗ ಹೆಂಗ್ ಉತ್ತರ ಕರ್ನಾಟಕದ ಜನರ ಬೆಂಬಲ ಯಾವ ರೀತಿ ಸಿಗ್ತಾ ಅಂತ ಈ ಪರ್ಟಿಕ್ಯುಲರ್ ಈ ಬಿಗ್ ಬಾಸ್?
ನಾನು ಒಳಗಿದ್ದಾಗ ನನ್ಗೆ ಗೊತ್ತಾಗಿಲ್ರಿ, ಹೊರಗ್ ಬಂದಾಗ
ಅಲ್ಲ, ಯಾಕಂದ್ರೆ ಇದು ಫಸ್ಟ್ ಟೈಮ್ ಐದು ಕೋಟಿಗಿಂತ ಹೆಚ್ಚು ಓಟ್ಗಳು ಬಿದ್ದಿದ್ದು ಫಸ್ಟ್ ಟೈಮ್ ಈ ತರದ್ದು.
ಅದರಿ ಅದ್ ಐದ್ ಕೋಟಿ ಓಟ್ ನನಗ ಬಿದ್ದವಂತ ನಾನು ಫಸ್ಟ್ ಅಲ್ಲಿ ಒಳಗ್ ಅನ್ಕೊಂಡಿದ್ದಿಲ್ರಿ. ಹೊರಗ್ ಬಂದ್ ನೋಡಿದಂಗ ನೋಡ್ತೀನಿ, ಸುದೀಪ್ ಸರ್ ಯಾವಾಗ ನನ್ ಕೈ ಎತ್ತಿದ್ರ ಅವಾಗ ಗೊತ್ತಾಗ್ತದೆ ನನಗ ಬಿದ್ದಾವ ಅಂತ ಹೇಳಿ. ಅದು ಬಾಳ ಅಂದ್ರ ಬಾಳ ಖುಷಿ ಆಗೈತಿ. ಕರ್ನಾಟಕದ ಜನತೆ ನನ್ನ ಆಟಗಳನ್ನು ನೋಡಿ ವೋಟ್ ಮಾಡಿದ ಅವ್ರ ಪ್ರೀತಿ ಆಶೀರ್ವಾದ ಅವ್ರಿಗೆ ಸದಾ ನನ್ ಮ್ಯಾಗ ಹಂಗೆ ಇರ್ಲಿ. ಅವ್ರಿಗೆ ಯಾವ ತರ ನಾವು ಅವ್ರಿಗೆ ಧನ್ಯವಾದ ಧನ್ಯವಾದ ಹೇಳ್ಬೇಕು ಅನ್ನೋದು ಗೊತ್ತಾಗಲ್ಲ, ಆ ತರ ಖುಷಿ ಆಗಿದೆ ವೋಟ್ ಮಾಡಿದ್ರೆ.
ಅಲ್ಲಿ ನಿರೀ ನಿರೀಕ್ಷೆ ಇತ್ತ ಅಂತ?
ನಿರೀಕ್ಷೆ ಇಲ್ಲ ನಮಗ. ಅಲ್ಲಿ ಹೊರಗ್ ಒಳಗ್ ಹೋದ್ರ ಹೊರಗ್ ಯಾರು ಸತ್ತಾರ ಅಂದ್ರ ಗೊತ್ತಾಗಲ್ಲ.
ಹ್ಮ್
ಹೊರಗ್ ಬಂದಿಂದ ಗೊತ್ತಾತ್ರಿ. ಆಮೇಲೆ ನನಗ ಹೋಟ್ ಹಾಕ್ಯಾರ, ಬಾರಿ ಖುಷಿ.
ಹ್ಮ್
ಎಲ್ಲ ನಿಮ್ಮ ಮಾಧ್ಯಮದವರಿಗೂ ನಮ್ ಬಾರಿ ಸಪೋರ್ಟ್, ಬಾರಿ ಖುಷಿ ಆಗ್ತದೆ. ಬೆಳಗಿಂದ ನೀವು ಹೊಟ್ಟೆ ಕೂಳಿಲ್ದಂಗ ನನ್ ಬೆನ್ನ ಹಿಂದೆ ಅಡ್ಡಾಡೋದು, ನಾನು ಅಡ್ಡಾಡೋದು, ನನಗ ಹುಚ್ಚು ಜಾಗ ಬಂದೈತಿ ಈಗ. ಬೆಳಗ್ಗೆ ಹತ್ತು ಗಂಟೆಗೆ ಹುಚ್ಚು ಹೋದಾಗ ಇನ್ನೂ ಓದಿಲ್ರಿ. ಹಂಗಾಗಿ
ಹೌದಾ? ಈಗೆಲ್ಲ ಈಗ ಐವತ್ ಲಕ್ಷ ಪ್ರೈಸ್ ಮನಿ ಬಂದದ, ಆ ಮುಂದೆ ಏನ್ ಮಾಡೋದು?
ಅದ ಮನಿ ತಗಡ ಐತ್ರಿ, ತಗಸಿ ಗುಲಾಬ್ ಚಲೋ ಕಾಣ್ತೀನಿ.
ಹ್ಮ್. ಈ ಮದುವೆ ವಿಚಾರ ಬಂದಾಗ ಮದುವೆ ವಿಚಾರ ಬಂದಾಗ ಈಗ ಆಲ್ರೆಡಿ
ಮಾಡ್ಕೊಂಡ್ರಿ ಮಾಡ್ಕೊಂಡ್ರಿ ಮದ್ವಿ ಮಾಡ್ಕೊಂಡ್ರಿ ಎಲ್ಲ ಮದ್ವಿ ಮಾಡಿದಾಗ ಎಲ್ಲಾರು ಎಲ್ಲರಿಗೂ ಹೇಳ ಮದ್ವಿ ಮಾಡ್ತೀನಿ. ಎಲ್ಲಾರು ಮದ್ವಿ ನಾನ್ ನೋಡಾಕತ್ತೀನಿ, ನೋಡ್ತೀನಿ.
ಅಲ್ಲ, ಕನ್ಯಾ ನೋಡಿರ ಅಂತ? ಹ್ಮ್ ಒಟ್ಟು ಮದ್ವೆಗೆ ಎಲ್ಲಾರು ಕರೆಸ್ತಾರೆ?
ಹಾ, ಕರೆಸ್ತೀನಿ, ಖಂಡಿತ.
ಹ್ಮ್ ಒಟ್ಟಾರೆ ಈ ತರ ಒಂದು ಏನು ಈ ತರದೊಂದು ಪ್ರತಿಭೆ ಒಂದು ಹೊರಹೊಮ್ಮಿದೆ, ಏನ್ ಹೇಳ್ತೀರಿ ಒಟ್ಟು ಒಟ್ಟಾರೆ ಟೋಟಲ್?
ನಾನು ಏನ್ ಸರ್, ಇನ್ನೊಮ್ಮೆ ಹೇಳ್ರಿ.
ಈ ತರದೊಂದು ಹಳ್ಳಿ ಪ್ರತಿಭೆ ದೊಡ್ಡ ಮಟ್ಟದಲ್ಲಿ ರಾ- ರಾಜ್ಯ ಮಟ್ಟದಲ್ಲಿ ಒಂದು ಇದು ಇದಾಗಿದೆ, ಹೈಲೈಟ್ ಆಗಿದೆ. ಹ್ಮ್
ಅದ್ ಸರ್, ಇಡೀ ಕರ್ನಾಟಕ ಜನತೆ ಆಶೀರ್ವಾದ ಸರ್. ನಾನು ಹೇಳ್ಕೊಳಕ್ ಆಗೋಲ್ಲ, ಆ ತರ ಖುಷಿ ಆಗುತ್ತೆ.
ಸದಾ ಉಳಿಸ್ಕೊಂಡು.
ಹ್ಮ್ ನಿಮ್ಮ ಹಾಡನ್ನ ಹಾಡುಗಾರಿಕೆಯನ್ನು ಮುಂದುವರ್ಸ್ತಾರ?
ಹಾ, ಹ್ಞೂನ್ರಿ, ನಾನು ಹಾಡಿಂದನ ಬಂದಿರೋದ್ರಿ. ಆ- ಅದ್ ಹಾಡು ಬಿಡಂಗಿಲ್ಲ, ಹಾಡ್ಕಂತ ಎಲ್ಲ ಕಾರ್ಯಕ್ರಮ ಮಾಡ್ಕಂತ ಚೆನ್ನಾಗಿ ಚಲೋ.
ಹ್ಮ್
ಸರಿ.
ಹೇಳಿ ಹೇಳ್ರಿ. ಏನ್ ಸಂಗೀತ ಶಾಲೆ ಮಾಡೋರಿದ್ದೀರಾ?
ಮಾಡ್ಬೇಕು ಸರ್, ಮಾಡಂಗಿಲ್ಲ ಮಾಡ್ಬೇಕು.
ಹತ್ತು ನಿಮಿಷ ಅಷ್ಟೇ, ಆಮೇಲೆ ಹೋಗ್ಬಿಡ್ತೇವೆ ಎಲ್ಲ ನಾವು. ಬೆಳಗ್ಗೆ ಇರ್ತೇವೆ.
ಸಿನಿಮಾ ಸಿನಿಮಾ ಗಿನಿಮಾ ಏನಾದ್ರು?
ಸಿನಿಮಾ ಗಿನ್ಮಾ ಬ್ಯಾಡ್ರಿ ನನ್ಗೆ. ನನಗ ಅದ ಆಕ್ಟಿಂಗ್ ಮಾಡಕ್ ಹೋದ್ರ ಹಂಗಾಗಿ.
ಸೀರಿಯಲ್, ಸಿನಿಮಾ?